ನಮಸ್ಕಾರ ಎಲ್ಲರಿಗೆ. ಇವತ್ತು ಒಳ್ಳೆ ರಸಂ ಪುಡಿ ಮಾಡಿ ತೋರಿಸ್ತಾ ಇದ್ದೀನಿ. ಟೊಮೆಟೊ ಸಾರು ಮಾಡುವಾಗ ರಸಂ ಪುಡಿ ಮಾಡ್ತಾರಲ್ಲ, ಅದು ಒಳ್ಳೆ ಅಂದ್ರೆ ಒಳ್ಳೆ ರುಚಿಯಾಗಿರ್ತೈತಿ. ಯಾವ ಥರ ಮಾಡೋದಂತ ನೋಡ್ಕೊಳ್ಳುವ. ಇಲ್ಲಿ ಮೊದಲಿಗೆ ಕಬ್ಬಿಂದು ಪಾತ್ರೆ ಇಟ್ಕೊಂಡಿದ್ದೀನಿ, ಹಂಚಿಟ್ಕೊಂಡಿದ್ದೀನಿ. ಅದರಲ್ಲಿ ಒಂದು ಸ್ಪೂನು ಎಣ್ಣೆ ಸೇರಿಸಿದ್ದೀನಿ. ಕಾಲು ಚಮಚದಷ್ಟು ಮೆಂತ್ಯಕಾಳು ಹಾಕ್ಕೊಳ್ತಾ ಇದ್ದೀನಿ. ಎಲ್ಲನೂ ಒಂದೇ ಪ್ರಮಾಣದಲ್ಲಿ ಒಂದೇ ಅಳತೆಯಲ್ಲಿ ತೊಗೊಳ್ಳಿ, ಚೆನ್ನಾಗಿರ್ತೈತಿ. ಇಲ್ಲಿ ಅರ್ಧ 2 ಚಮಚದಷ್ಟು ಕಾಳು ಮೆಣಸು ಸೇರಿಸ್ತಾ ಇದ್ದೀನಿ. ಕಾಳು ಮೆಣಸು ಕಮ್ಮಿ ಮಾಡೋಕ್ಕೆ ನಡಿತೈತಿ, ಜಾಸ್ತಿ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. 2 ಚಮಚದಷ್ಟು ಕಾಳು ಮೆಣಸು ಸೇರಿಸ್ತಾ ಇದ್ದೀನಿ. ಕಾಲು ಕಪ್ನಷ್ಟು ಉದ್ದಿನಬೇಳೆ ಸೇರಿಸ್ತಾ ಇದ್ದೀನಿ. ಕಾಲು ಕಪ್ನಷ್ಟು ಸಾಸ್ವೆ ಹಾಕ್ಕೊಳ್ತಾ ಇದ್ದೀನಿ. ಸಾಸ್ವೆ ನೋಡಿ, ಕಾಲು ಕಪ್ನಷ್ಟು ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಕಾಳು ಮೆಣಸು ಎಷ್ಟು ತೊಗೊಂಡಿರ್ತೀವಿ ಅಷ್ಟು ಅದರ ಅರ್ಧದಷ್ಟು ಜೀರಿಗೆ ತೊಗೊಳ್ಬೇಕು. ಒಂದು ಅರ್ಧ ಕಪ್ನಷ್ಟು ಧನಿಯಾ ಹಾಕ್ಕೊಳ್ತಿದ್ದೀನಿ. ಎಲ್ಲ ಸಾಮಾನು ಹಾಕಿದ ಮೇಲೆ ಸಣ್ಣ ಉರಿ ಇಟ್ಕೊಂಡು ಹದವಾಗಿ ಹುರ್ಕೊಳ್ಬೇಕು. ಉರಿಯನ್ನು ಜೋರು ಇಟ್ಕೊಳ್ಬೇಡಿ. ಎಲ್ಲ ಪದಾರ್ಥನ ನಾ ಯಾವುದು ಎಲ್ಲ ತೋರಿಸಿದ್ದೀನಿ ಎಲ್ಲನೂ ಮಿಸ್ ಮಾಡದೆ ಹಾಕ್ಕೊಳ್ಳಿ. ಜಾಸ್ತಿ ಹಾಕ್ಕೊಳ್ಳಿಕ್ಕೂ ಸ್ವಲ್ಪ ಸ್ವಲ್ಪ ಆದರೂ ಹಾಕ್ಕೊಂಡು ಮಾಡ್ಕೊಳ್ಳಿ, ಅಂದರೆ ರುಚಿ ಬರ್ತೈತೆ. ಅದು ಅದೇ ಅದೇ ಟೇಸ್ಟು, ಅದೇ ರುಚಿ ಬರ್ತೈತಿ. ಮಿಸ್ ಮಾಡದೆ ಹಾಕ್ಕೊಳ್ಳಿ. ಒಂದು ತಿಂಗಳ ತನಕ ಸ್ಟೋರ್ ಮಾಡಿ ಇಟ್ಕೋಬೋದು. ಒಳ್ಳೆ ಮನೆಯಲ್ಲೇ ನಾವೇ ರಸಂ ಪುಡಿ ಮಾಡ್ಕೊಳ್ಳೋದ್ರಿಂದ ರುಚಿಯಾಗಿರ್ತೈತಿ, ಆರೋಗ್ಯ ಕೂಡ ತುಂಬ ಒಳ್ಳೆಯದು. ನೋಡಿ, ಸಣ್ಣ ಉರಿ ಇಟ್ಕೊಂಡು ಎಲ್ಲನೂ ಹದವಾಗಿ ಹುರ್ಕೊಳ್ಬೇಕು. ನನ್ನ ಕೈಲೇ ಒಂದು ಮುಷ್ಟಿಯಷ್ಟು ಕರ್ಬೇ ಸೇರಿಸ್ತಾ ಇದ್ದೀನಿ. ಕರ್ಬೇ ಹಾಕೋದ್ರಿಂದ ಒಳ್ಳೆ ಪರಿಮಳ ಬರ್ತೈತಿ, ತುಂಬ ಅಂದರೆ ತುಂಬ ಚೆನ್ನಾಗಿರ್ತೈತಿ ರಸಂ ಪುಡಿ. ನೋಡಿ, ಕಾಲು ಚಮಚದಷ್ಟು ಅರಿಶಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ನೀವು ಅರಿಶಿನ ಬೇರು ಕೂಡ ಇದ್ದರೆ ಜಜ್ಜಿ ಬಿಟ್ಟು ಹಾಕ್ಕೊಳ್ಬೋದು. ಒಂದು ಕಾಲು ಚಮಚದಷ್ಟು ಹಿಂಗೆ ಸೇರಿಸ್ತಾ ಇದ್ದೀನಿ. ನೋಡಿ, ಎಲ್ಲ ಸಮವಾಗಿ ಹುರ್ಕೊಳ್ಬೇಕು. ಸಣ್ಣ ಉರಿ ಇಡಬೇಕು. ಉರಿ ಜೋರಲ್ಲಿ ಇಟ್ಬಿಟ್ರೆ, ಹೊತ್ತಿಬಿಟ್ರೆ ರಸಂ ಪುಡಿ ರುಚಿನ ಹಾಳಾಗುತ್ತೆ. ನೋಡಿ, ಎಲ್ಲ ಕೆಂಪು ಆಗೋ ತನಕ ಒಂದು 2-3 ನಿಮಿಷ ಟೈಮ್ ತೊಗೊಂಡು ಹುರ್ಕೊಂಡಿದ್ದೀನಿ ನಾನು. ಇದನ್ನು ಕಡೆಗೆ ಎತ್ತಿಟ್ಟು ಎಷ್ಟು ಬ್ಯಾಡಗಿ ಮೆಣಸು ಹಾಕ್ಕೊಂಡು ಹುರ್ಕೊಳ್ಳುವ. ನೋಡಿ, ಬ್ಯಾಡಗಿ ಮೆಣಸು ಹಾಕ್ಕೊಳ್ತಾ ಇದ್ದೀನಿ. ನನ್ನ ಕೈಲಿ ಒಂದು ಹಿಡಿ ಇದೆ. ನೀವು ಬೇಕಂದರೆ ಖಾರ ಮೆಣಸು ಕೂಡ ಸೇರಿಸ್ಬೋದು. ನಾ ಖಾರ ಮೆಣಸು ಸೇರಿಸ್ತಾ ಇಲ್ಲ, ಬ್ಯಾಡಗಿ ಮೆಣಸು ಮಾತ್ರ ಸೇರಿಸ್ತಾ ಇದ್ದೀನಿ. ಒಂದು 2 ಟೀ ಸ್ಪೂನಷ್ಟು ಎಣ್ಣೆ ಹಾಕಿ ಹುರ್ಕೊಳ್ಬೇಕು. ಅಂದರೆ ಗರಿಗರಿಯಾಗಿ ಚೆನ್ನಾಗಿ ಬರ್ತದೆ. ಬ್ಯಾಡಗಿ ಮೆಣಸು ಯಾಕೆ ಹಾಕೋದ್ರಿಂದ ಒಳ್ಳೆ ಕಲರ್ ಬರ್ತೈತಿ, ಒಳ್ಳೆ ರುಚಿ ಇರ್ತೈತಿ. ಅದಕ್ಕೋಸ್ಕರ ಬ್ಯಾಡಗಿ ಮೆಣಸು ಜಾಸ್ತಿ ಉಪಯೋಗಿಸಿದ್ರೆ ಒಳ್ಳೆಯದು ರಸಂ ಪುಡಿಗೆ, ಸಾರಿನ ಪುಡಿಗೆ. ಖಾರಕ್ಕೆ ಎಷ್ಟು ಬೇಕಷ್ಟು ನೋಡಿಕೊಂಡು ಒಂದು 4-5 ಖಾರ ಮೆಣಸು ಹಾಕೋಬೋದು. ನೋಡಿರಿ, ಗರಿಗರಿ ಆಗೋ ತನಕ ಹುರ್ಕೊಳ್ಬೇಕು ಮೆಣಸಿನ್ಕಾಯಿ. ಒತ್ತಿಸ್ಬಾರ್ದು, ಬಣ್ಣ ಚೇಂಜ್ ಆಗಬಾರ್ದು, ಆದರೆ ಗರಿಗರಿ ಆಗ್ಬೇಕು ಮೆಣಸಿನ್ಕಾಯಿ. ಇಲ್ಲಿ ತನಕ ಹುರ್ಕೊಂಡು ತಾಟಿಗೆ ತೆಗೆದು ಎತ್ತಿಟ್ಕೊಳ್ಳುವ ಸೈಡಿಗೆ.
ನೋಡಿ, ಅದೇ ಹಂಚಿಗೆ ಮತ್ತೊಂದು ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಹಾಕಿ ಕಾಲು ಕಪ್ನಷ್ಟು ತೊಗರಿಬೇಳೆ ಹಾಕ್ಕೊಳ್ತಾ ಇದ್ದೀನಿ. ತೊಗರಿಬೇಳೆ ಹಾಕ್ಕೊಂಡು ಸಣ್ಣ ಉರಿ ಇಟ್ಕೊಂಡು ಅದನ್ನು ಕೂಡ ಹದವಾಗಿ ಹುರ್ಕೊಳ್ಬೇಕು. ತೊಗರಿಬೇಳೆ ಯಾಕಂದರೆ ಕೆಲವರು ಬೇಯಿಸಿ ಹಾಕಿ ಸಂಭರ್ ಪುಡಿ ಹಾಕಿ ರಸಂ ಪುಡಿ ಹಾಕಿ ರಸಂ ಮಾಡ್ತಾರೆ. ಆದರೆ ಹಾಗೆ ಮಾಡೋದ್ರಿಂದ ಬೇಳೆ ಸಾರಾಗಿರ್ತದೆ, ಅದು ರಸಂ ಆಗೋದಿಲ್ಲ. ಹೀಗೆ ಒಂಥರ ಈ ಕಾಲು ಕಪ್ನಷ್ಟು ತೊಗರಿಬೇಳೆ ಹಾಕ್ಕೊಂಡು ಹುರ್ಕೊಂಡು ಅದ್ರಾಗ ಹಾಕಿ ಮಾಡೋದ್ರಿಂದ ರಸಂ ಪುಡಿನೇ ಆಗುತ್ತೆ ಅದು. ನಾವು ತೊಗರಿಬೇಳೆ ಸಾರು ಅಂತ ಅಂದ್ಕೊಳ್ಳೋಕ್ಕಿಲ್ಲ. ಈ ಥರ ಮಾಡೋದ್ರಿಂದ ರಸಂ ಪುಡಿನೇ ಹಾಕಿ ಮಾಡ್ತಾಯಿದ್ದೀವಿನ ಅಂತ ಅನ್ನಿಸ್ತೈತಿ. ತೊಗರಿಬೇಳೆ ಅವಶ್ಯಕತೆಯೇ ಇರೋಂಗಿಲ್ಲ ಬೇಯಿಸೋದು. ಇದರಲ್ಲಿ ಹದವಾಗಿ ಹುರ್ಕೊಂಡು ಅದ್ರಾಗ ಹಾಕಿ ರುಬ್ಕೊಂಡು ಮಾಡಿಕೊಂಡ್ರೆ ಆಯಿತು. ನೋಡಿರಿ, ತೊಗರಿಬೇಳೆ ಕೂಡ ಕೆಂಪಗೆ ಬಣ್ಣ ಚೇಂಜ್ ಆಗಿದೆ. ಇಲ್ಲಿ ತನಕ ಹುರ್ಕೊಂಡಿದ್ದೀನಿ. ಇಷ್ಟಾದರೆ ಸಾಕು. ಇದನ್ನು ಕೂಡ ಅದೇ ತಾಟ್ನಾಗ ಸೈಡಿಗೆ ಎತ್ತಿಟ್ಕೊಂಡ್ಬಿಡುವ. ನೋಡಿರಿ, ಹುರಿದಿರುವಂಥ ಸಾಮಾನು ಎಲ್ಲ ತಣ್ಣಗಾಗಿದೆ. ಈಗ ಫಸ್ಟಿಗೆ ಸ್ವಲ್ಪ ಮಿಕ್ಸಿ ಜಾರಲ್ಲಿ ಮೆಣಸು ಹಾಕ್ಕೊಂಡು ಪುಡಿ ಮಾಡ್ಕೊತಾ ಇದ್ದೀನಿ. ಆಮೇಲೆ ಮಿಕ್ಕಿದ ಪದಾರ್ಥನ ಸೇರಿಸ್ಕೊಂಡು ಎಲ್ಲ ಒಟ್ಟಿಗೆ ಹುಡಿ ಮಾಡ್ತಾಯಿದ್ದೀನಿ. ಇದು ಒಂದೆರಡು ಸುತ್ತು ಗಿರ್ರು ಅನ್ಸ್ಕೊಂಡು ಬಂದು ಮಿಕ್ಕಿದ ಪದಾರ್ಥ ಹಾಕ್ಕೊಳ್ತಾ ಇದ್ದೀನಿ. ನೋಡಿರಿ, ಇಷ್ಟು ಇಲ್ಲಿವರೆಗೆ ರುಬ್ಕೊಂಡು ಬಂದಿದ್ದೀನಿ. ಇದನ್ನು ಪುಡಿ ಮಾಡ್ಕೊಂಡು ಬಂದಿದ್ದೀನಿ. ಈಗ ಮಿಕ್ಕಿರುವಂಥ ಪದಾರ್ಥ ಹಾಕ್ಕೊಳ್ಳುವ. ತಣ್ಣಗಾಗಿದೆ ಎಲ್ಲ ಕಂಪ್ಲೀಟ್. ತಣ್ಣಗಾದ ಮೇಲೆ ಹಾಕ್ಕೊಳ್ಳಿ, ಅಂದರೆ ಪುಡಿ ಬೇಗ ಹಾಳಾಗೋದಿಲ್ಲ. ನಾವು ಸುಡು ಸುಡ್ದು ಹಾಕಿ ಮತ್ತು ಡಬ್ಬೆ ತುಂಬಿಟ್ಬಿಟ್ರೆ ಹಾಳಾಗ್ತದೆ ಜಲ್ದಿನ. ಈ ಥರ ಮಾಡಿ ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿಯಲ್ಲಿ ಮಾಡಿಕೊಂಡು ಒಂದು ತಿಂಗಳವರೆಗೆ 15 ದಿನವರೆಗೆ ಯೂಸ್ ಮಾಡ್ಕೋಬೋದು. ನೋಡಿರಿ, ಒಂದು ಅರ್ಧ ಚಮಚೆ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ನುಣ್ಣಗೆ ಪೌಡ್ರ್ ಮಾಡ್ಕೋಬೇಕು ಇದನ್ನ. ನೋಡಿರಿ, ಎಲ್ಲ ರುಬ್ಕೊಂಡು ಬಂದಿದ್ದೀನಿ. ಈ ಥರ ನುಣ್ಣಗೆ ಪೌಡ್ರ್ ಆಗಬೇಕು. ಇದನ್ನೊಂದು ಸೈಡಿಗೆ ತೆಗೆದು ಎತ್ತಿಟ್ಟು ಈಗ ರಸಮ್ ಯಾವ ಥರ ಮಾಡೋದಂತ ತೋರಿಸ್ತಾ ಇದ್ದೀನಿ. ಇದೇ ಪೌಡ್ರ್ ಹಾಕಿ ನಿಮಗೆ ನೋಡಿ, ಆರಾಮಾಗಿ ಒಂದು 15-20 ದಿನ ಯೂಸ್ ಮಾಡ್ಕೋಬೋದು ನಾವು. ನೋಡಿ, ಈಗ ಮಾಡ್ತಾ ಇದ್ದಂಗೆ ಗಮ್ ಅಂತ ಇದೆ, ಅಷ್ಟು ಪರಿಮಳ ಬರ್ತಾಯಿದೆ. ನೋಡಿರಿ, ಇಷ್ಟು ಆಗಿದೆ ಅಷ್ಟೇ. ನಾವು ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿಯಲ್ಲಿ ಎಲ್ಲ ಪದಾರ್ಥ ಹಾಕಿ ಮಾಡೋದ್ರಿಂದ ಒಂದು ಡಬ್ಬ ಆಗಿದೆ ಇದು ರಸಂ ಪುಡಿ. ಈ ಥರ ಮಾಡಿ ಒಂದು ಡಬ್ಬದಲ್ಲಿ ಹಾಕಿ ಇಟ್ಕೊಂಡು 15-20 ದಿನ ಯೂಸ್ ಮಾಡ್ಕೋಬೋದು. ಈಗ ಇದರಲ್ಲೇ ರಸಮ್ಮು ಯಾವ ಥರ ಮಾಡೋದಂತ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡಿರಿ, ಕುಕ್ಕರ್ನಾಗ 2 ಗ್ಲಾಸ್ ಅಷ್ಟು ನೀರು ಕುದಿಲಿಕ್ಕೆ ಇಟ್ಟೀನಿ. ಒಂದು 4 ಟಮಾಟೆ ತೊಗೊಂಡಿದ್ದೀನಿ, ಸಣ್ಣ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಇದಕ್ಕೆ ಒಂದು 2 ಸಿಟಿ ಬಂದರೆ ಟಮಾಟೆ ಮೆತ್ತಗಾಗೋ ತನಕ ಬೇಯಿಸ್ಕೊಂಡ್ರೆ ಸಾಕಾಗ್ತದೆ. 4 ಟಮಾಟೆ ತೊಗೊಂಡು ಬೇಯಿಸ್ಕೊಳ್ಬೇಕು ಇದನ್ನ ಮುಂಚೆನೇ. ಇದಕ್ಕೇನು ಹಾಕಲಿಕ್ಕಿಲ್ಲ, ಹೀಗೇನು ಟಮಾಟೆ ಒಂದೇ ಬೇಯಿಸ್ಕೊಳ್ಬೇಕು. ನೋಡಿರಿ, ಕುಕ್ಕರ್ ಮುಚ್ಚಳ ಮುಚ್ಚಿ 2 ಸಿಟಿ ಬಂದರೆ ಸಾಕಾಗ್ತದೆ. ಟಮಾಟೆ ಮೆತ್ತಗಾಗೋ ತನಕ ಬೇಯಿಸ್ಕೊಂಡು ತಗೊಳ್ಬೇಕು. ನೋಡಿರಿ, ಟಮಾಟೆ ಎಲ್ಲ ಮೆತ್ತಗಾಗೋ ತನಕ ಬೇಯಿಸ್ಕೊಂಡಿದ್ದೀನಿ. 2ರಿಂದ 3 ವಿಸಿಲ್ ಕೊಟ್ಟು ನೋಡಿ, ಎಲ್ಲ ಸಾಫ್ಟಾಗಿದೆ. ಈಗ ಇದನ್ನು ಮಸ್ಕೊಳ್ಬೇಕು. ಮಸ್ಕೊಂಡ್ರೆ ಮಸ್ಕೊಬೋದು, ಇಲ್ಲ ಕಡ್ಕೊಂಡು ತೊಗೊಂಡು ಈ ಥರ ಕಡ್ದು ಬಿಟ್ಟರೆ ಎಲ್ಲ ಏನು ಒಂದು ಟೊಮೆಟೊ ಉಳಿಲಂಗೆ ಎಲ್ಲನೂ ಮ್ಯಾಸ್ ಆಗಿಬಿಡ್ತೈತಿ. ನೋಡಿರಿ, ಎಲ್ಲ ಮಸ್ಕೊಂಡಾಯ್ತು. ಈಗ ಇದಕ್ಕೆ ಬೇಕಾಗಿರೋಷ್ಟು ರಸಮ್ಗೆ ಎಷ್ಟು ಬೇಕು ನೋಡಿಕೊಂಡು ಅಷ್ಟು ನೀರು ಸೇರಿಸ್ಕೋಬೇಕು. ನಾನು ನೀರು ಸೇರಿಸಿ ಮತ್ತೆ ಒಲೆ ಮೇಲೆ ಕುದಿಲಿಕ್ಕೆ ಇಡ್ತಿದ್ದೀನಿ. ಇದನ್ನು ಕುದಿಲಿಕ್ಕೆ ಇಟ್ಟಿದ್ದೀನಿ ಗ್ಯಾಸ್ ಆನ್ ಮಾಡಿಕೊಂಡು. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ತಾ ಇದ್ದೀನಿ.
ಒಂದು ಕಾಲು ಚಮಚದಷ್ಟು ಅರಿಶಿನ ಪುಡಿ ಸೇರಿಸ್ತಾ ಇದ್ದೀನಿ. ಒಂದು ಕುದಿ ಬರಬೇಕಿದು. ಇಷ್ಟರಲ್ಲೇ ಒಗ್ಗರಣೆ ಮಾಡ್ಕೊಳ್ಬೇಕು ಇದಕ್ಕೊಂದು ಸೈಡಿಗೆ. ನೋಡಿ, ಇದಕ್ಕೆ ಒಗ್ಗರಣೆ ಮಾಡಲಿಕ್ಕೆ ಒಂದು 2-3 ಚಮಚದಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ, ಸಣ್ಣ ಚಮಚಲ್ಲಿ. ಜೀರಿಗೆ, ಸಾಸಿವೆ ಸೇರಿಸ್ತಾ ಇದ್ದೀನಿ. ಸಾಸಿವೆ ಜೀರಿಗೆ ಸಿಟ್ಕೊಡ್ತಾ ಇದೆ. ಈ ಟೈಮ್ದಲ್ಲಿ ಒಂದು ಗಡ್ಡೆ ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿ ಬೇಡ ಅನ್ನೋರು ಈರುಳ್ಳಿ ಕೂಡ ಹಾಕ್ಕೋಬೋದು. ಕರಿಬೇವು ಹಾಕಿದ್ದೀನಿ ಒಂದು 4-5 ಎಲೆ, 2 ಒಣ ಮೆಣಸು ಹಾಕ್ತಾಯಿದ್ದೀನಿ ಕಟ್ ಮಾಡಿ. ಒಗ್ಗರಣೆ ಸಣ್ಣ ಉರಿಯಲ್ಲಿ ಇಟ್ಕೊಂಡ ಮಾಡ್ಕೊಳ್ಳಿ, ಸೀದು ಹೋಗಬಾರ್ದು. ಸೀದು ಹೋದರೆ ಸ್ಮೆಲ್ ಚೆನ್ನಾಗಿರಂಗಿಲ್ಲ, ಸಾಂಬಾರು ಘಮನ ಹೋಗಿಬಿಡ್ತೈತಿ. ನಾನು ಯಾವಾಗಲೇ ಅದನ್ನು ಸಾಂಬಾರು ಪುಡಿ ಹುರ್ಲಿಕ್ಕೆ ಸಾಮಾನು ಹುರ್ಕೊಂಡಿದ್ದೆಲ್ಲ ಅದೇ ಬಾಣಲಿಯಲ್ಲಿ ಒಗ್ಗರಣೆ ಹಾಕೋತಾ ಇದ್ದೀನಿ. ಸ್ವಲ್ಪ ಒಂದು ಚಿಟಿಕೆ ಅಷ್ಟು ಹಿಂಗೆ ಸೇರಿಸ್ತಾ ಇದ್ದೀನಿ. ಹಿಂಗೆ ಸೇರಿಸಿ ಮತ್ತೆ ಘಮ ಒಂದು ಸ್ವಲ್ಪ ಸ್ಮೆಲ್ ಹೋಗೋರಿಗೆ ಕೈಯಾಡಿಸ್ಕೊಳ್ಳಿ, ಹಸಿ ವಾಸನೆ ಹೋಗೋರಿಗೆ. ಬೆಳ್ಳುಳ್ಳಿ ನೋಡಿ ಕೆಂಪಗೆ ಬರ್ತಾಯಿದೆ, ಇನ್ನೊಂದು ಚೂರು ಕೆಂಪಗಾಗಬೇಕು. ಆಯಿತು ಒಗ್ಗರಣೆ. ಆ ಕಡೆ ರಸಮ್ ಕೂಡ ಕುದೀತಾ ಇದೆ ನೋಡಿರಿ, ಕುದಿ ಬರ್ತಾಯಿದೆ ಇದು ಕೂಡ ರಸಂ ಪುಡಿ. ಈಗ ರಸಂ ಪುಡಿ ಸೇರಿಸ್ತಾ ಇದ್ದೀನಿ ನಾನು. ಎಷ್ಟು ಬೇಕು ನೋಡಿಕೊಂಡು, ನಿಮ್ಗೆ ಖಾರ ಜಾಸ್ತಿ ಬೇಕಾ ಸಪ್ಪೆ ಬೇಕಾ ನೋಡಿಕೊಂಡು ಸೇರಿಸ್ಕೊಳ್ಳಿ. ನಾನಿಲ್ಲಿ 2 ಚಮಚದಷ್ಟು ಸೇರಿಸ್ತಾ ಇದ್ದೀನಿ. ಬೇಕಿದ್ದರೆ ಮತ್ತೆ ನೋಡಿ ಸೇರಿಸ್ಕೋಬೋದು. ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳಿ. ಸೇರಿಸಿ ಆದಮೇಲೆ ಒಂದು ಕುದಿ ಬರುವಾಗ ಅದನ್ನು ಮಾಡಿಟ್ಟವಂಥ ಒಗ್ಗರಣೆ ತಂದು ಇದಕ್ಕೆ ಸೇರಿಸಿದ್ರೆ ಆಯಿತು ರಸಮ್. ನೋಡಿರಿ, ಈಗ ರಸಮ್ ಕೂಡ ಕುದೀತಾ ಇದೆ. ಈ ಟೈಮ್ದಲ್ಲಿ ಒಗ್ಗರಣೆ ಸೇರಿಸ್ಬೇಕು ಇದಕ್ಕೆ. ನೋಡಿರಿ, ಒಗ್ಗರಣೆ ಸೇರಿಸಿ ಮ್ಯಾಲೆ ಒಂದು 3 ಸೆಕೆಂಡ್ ಮುಚ್ಚಿಟ್ಬಿಡ್ಬೇಕು, ಅಂದರೆ ಅದು ಒಗ್ಗರಣೆ ಘಮ ಆಚೆ ಹೋಗ್ಬಾರ್ದು. ನೋಡಿರಿ, ಕುದೀತಾ ಇದೆ. ಈ ಟೈಮ್ದಲ್ಲಿ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಸೇರಿಸ್ತಾ ಇದ್ದೀನಿ. ನೋಡಿದ್ರಲ್ಲ ಯಾವ ಥರ ರಸಂ ಪುಡಿ ಮಾಡಿಕೊಂಡು ರಸಂ ಮಾಡೋದಂತ. ನೀವು ಸಹ ಮಾಡ್ಕೊಳ್ಳಿ, ಹೇಗೆ ಬಂತಂತ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಹೆಚ್ಚು ಹೆಚ್ಚು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್. ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾವು ಮುಂದೆ ಹಾಕೋ ವಿಡಿಯೋ ಎಲ್ಲ ನಿಮಗೆ ಬರ್ತದೆ, ಬೆಲ್ ಐಕನ್ ಒತ್ತಿದರೆ. ಈಗ ಕಳ ಕಳ ಕುದ್ಮೇಲೆ ಒಂದು ನಿಮಿಷ ಕುದಿಸ್ಕೊಂಡ್ಮೇಲೆ ಇಳಿಸ್ಕೊಂಡು ಮೇಲೆ ಮುಚ್ಚಿ ಬಿಸಿ ಬಿಸಿ ಅನ್ನಕ್ಕೆ ಹಾಕ್ಕೊಂಡು ತಿಂತಾಯಿದ್ರೆ ಅದ್ರ ರುಚಿನೇ ಬೇರೆ. ನೀವು ಒಂದು ಸಲ ಮಾಡಿ ಹೇಗೆ ಬಂತಂತ ತಿಳಿಸಿ. ನೋಡಿದ್ರೆಲ್ಲ ರಸಂ ಪುಡಿ ಮಾಡಿಕೊಂಡು ರಸಂ ಯಾವ ಥರ ಮಾಡೋದಂತ ಮನೆಯಲ್ಲೇ ಸುಲಭವಾಗಿ ಮಾಡ್ಕೋಬೋದು. ಹೊರಗಡೆಯಿಂದ ತರೋಕ್ಕಿಂತ ಮನೆಯಲ್ಲೇ ನಾವು ಮಾಡಿಕೊಂಡ್ರೆ ತುಂಬಾ ಆರೋಗ್ಯಕ್ಕೂ ಒಳ್ಳೆಯದು. ನೋಡಿರಿ, ಚೆನ್ನಾಗಿ ಕುದೀತಾ ಇದೆ. ಈ ಟೈಮ್ನಲ್ಲಿ ಗ್ಯಾಸನ್ನು ಆಫ್ ಮಾಡಿಕೊಂಡು ಅನ್ನಕ್ಕೆ ಬಿಸಿ ಬಿಸಿ ಅನ್ನಕ್ಕೆ ಹಾಕ್ಕೊಂಡು ಊಟ ಮಾಡ್ಬೋದು. ನಿಮ್ಗೆ ಬೇಕಿದ್ರೆ ಹುಳಿ ಸೇರಿಸ್ಕೋಬೋದು, ನಾವು ಹುಳಿ ಹಾಕಲಿಲ್ಲ. ಬೆಲ್ಲ ಕೂಡ ನಿಮಗೆ ಬೇಕಂದರೆ ಸೇರಿಸ್ಕೋಬೋದು. ಬೆಲ್ಲ ಹಾಕಲಿಲ್ಲ, ಹುಳಿ ಹಾಕಲಿಲ್ಲ. ನಾ ಹಾಕಿರೋ ಟಮಾಟಿಗೆ ಅದಕ್ಕೆ ಕರೆಕ್ಟ್ ಆಗ್ತದೆ. ನಿಮ್ಗೆ ಬೇಕಿದ್ದರೆ ಸೇರಿಸ್ಕೊಳ್ಳಿ ಹುಣಸೆ ಹುಳಿ. ನೋಡಿರಿ, ರಸಂ ಪುಡಿ ಉಪಯೋಗಿಸ್ಕೊಂಡು ರಸಂ ಯಾವ ಥರ ಮಾಡೋದಂತ ನೋಡ್ಕೊಂಡ್ರೆಲ್ಲ.